ಅಕ್ರಮ ಸಂಬಂಧಕ್ಕಾಗಿ ಗಂಡನನ್ನೇ ಮುಗಿಸಿದ ಪತ್ನಿ, ಅಪಘಾತ ಅಂತ ಬಿಂಬಿಸಲು ಹೋದವರು ಅಂದರ್. ಕೊಲೆ ರಹಸ್ಯ ಬಯಲು ಮಾಡಿದ ಹಾಸನ ಪೊಲೀಸರು. ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗ್ತಾನೆ ಅಂತ ಪತಿಯ ಕೊಲೆ. ಮೂವತ್ತಾರು ವರ್ಷದ ಮಧು ಕೊಲೆಯಾದಂತಹ ಪತಿ, ಪತ್ನಿ ಭವ್ಯ, ಆಕೆಯ ಪ್ರಿಯಕರ ಮೋಹನ್ನಿಂದ ಕೊಲೆ. ಹಾಸನ ತಾಲೂಕಿನ ಹೂವಿನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ. ಕೊಲೆ ಸಂಬಂಧ ದೂರು ನೀಡಿದ್ದ ಮಧು ತಾಯಿ ರುಕ್ಮಿಣಿ, ಭವ್ಯ, ಮೋಹನ್, ಭವ್ಯ ತಾಯಿ ಜಯಂತಿ ಬಂಧನ. ಹಾಸನ ಗ್ರಾಮಾಂತರ ಠಾಣೆ ಪೊಲೀಸರ ಕಾರ್ಯಾಚರಣೆ. ಅಕ್ರಮ ಸಂಬಂಧಕ್ಕೆ ಗಂಡ ಅಡ್ಡಿ ಆಗ್ತಾನೆ ಅನ್ನೋ ಕಾರಣಕ್ಕೆ ಗಂಡನನ್ನೇ ಪತ್ನಿ ಮುಗಿಸಿದಂತಹ ಒಂದು ಘಟನೆ ನಡೆದಿದೆ. ಹಾಸನ ತಾಲೂಕಿನ ಹೂವಿನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಈ ಒಂದು ಕೊಲೆಯನ್ನ ಅಪಘಾತ ಅಂತ ಬಿಂಬಿಸೋದಕ್ಕೆ ಹೋಗಿದ್ದಾರೆ ಆರೋಪಿಗಳು. ಕೊನೆಗೂ ಈ ಒಂದು ಕೊಲೆಯ ರಹಸ್ಯವನ್ನ ಹಾಸನ ಪೊಲೀಸರು ಬಯಲು ಮಾಡಿದ್ದಾರೆ. ಮೂವತ್ತಾರು ವರ್ಷದ ಮಧು ಎಂಬಾತನನ್ನ ಆತನ ಪತ್ನಿ ಭವ್ಯ, ಆಕೆಯ ಪ್ರಿಯಕರ ಮೋಹನ್ ಸೇರಿ ಕೊಲೆ ಮಾಡಿದ್ದಾರೆ. ಇನ್ನು ಕೊಲೆಗೆ ಸಂಬಂಧಪಟ್ಟಂತೆ ಕೊಲೆಯಾದಂತಹ ಮಧು ತಾಯಿ ರುಕ್ಮಿಣಿ ದೂರನ್ನ ಕೊಟ್ಟಿದ್ರು. ಆ ದೂರನ್ನ ಆಧರಿಸಿ ತನಿಖೆಯನ್ನ ನಡೆಸಿದಾಗ ಪೊಲೀಸರಿಗೆ ಅಸಲಿಯತ್ತು ಗೊತ್ತಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಧು ಪತ್ನಿ ಭವ್ಯ, ಆಕೆಯ ಪ್ರಿಯಕರ ಮೋಹನ್ ಹಾಗೇನೆ ಭವ್ಯ ತಾಯಿ ಜಯಂತಿ ಎಂಬಾಕೆಯನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾಸನ ಗ್ರಾಮಾಂತರ ಠಾಣೆಯ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ.
ನಾವು ಡೈರಿಗೆ ಹಾಲು ಹಾಕಕ್ಕೆ ಅಂತ ಬಂದ್ವಿ.
ಒಂಚೂರು ಹಿಂದೆ ಹ್ಮ್.
ಅಲ್ಲಿ ಮಾತಾಡ್ತಿದ್ರು, ಈ ಥರ ಆಕ್ಸಿಡೆಂಟ್ ಐತೆ ಅಂತ ಹೇಳಿದರು.
ನಾನು ಕೇಳ್ಕೊಂಡು ಕೆಲ್ಸಕ್ಕೆ ಹೋಗೋದು, ಏಳನೇ ವರ್ಲ್ಡಲ್ಲಿ ದೇವರು.
ಹ್ಮ್.
ಆಮೇಲೆ ಅಲ್ಲಿ ಜಿ ಬಿ ಕೆಲ್ಸಕ್ಕೆ ಬರೋಳು.
ನಾವು ಅಲ್ಲಿ ಹೋಗಿ ಬಾಡಿ ನೋಡೋದ್ರೊಳಗೆ ಸುಮ್ಮನೆ ಹಂಗೆ ಕಾಲು ಚರಂಡಿ ಬಿದ್ದಿದ್ದು, ತಲೆ ಮಾತ್ರ ಮೇಲ್ಗಡೆ ಇತ್ತು.
ಹಂಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಆದ್ರು. ನಾನೇ ಅಲ್ಲೇ ಶೃಂಗೇರಿ ಮಠದಲ್ಲೇ
ಹ್ಮ್.
ಅಲ್ಲಿ ಹೋಗಿ ನೋಡಿದಾಗ ನಮಗೆ ಅನುಮಾನ ಬಂತು, ಯಾವುದೋ ಮನುಷ್ಯ ಸತ್ತೋದ್ರೂ ಒದ್ದಾಡಿ ಜೀವ ಬಿಟ್ಟು ಎಲ್ಲ ಇದಾಗಿರ್ ಗಲೀಜಾಗಿರೋದು,
ಕರ್ಸಿ ಅಪ್ಪನ ಕರ್ಸಿ ಹೇಳ್ದೆ, ಮಾಡ್ಕೊಡಿ, ಏನು ಕೊಡಕ್ಕೆ ಹೋಗ್ಬೇಡಿ, ನಿಮ್ಮ ಕೈಯಲ್ಲಿ ಏನೈತೆ ಅದು ಕೊಡಿ, ಒಬ್ಬನೇ ಮಗ, ಜಮೀನು ಐತೆ, ಪ್ರೀತಿಯಿಂದ ಸತ್ಯವಾದ ಏನು ಒಂದು
ಹ್ಮ್.
ಇದೇನು ಆಗಿರಲ್ಲ.
ಒಂದು ಊಟ ಒಂದು ಮಾಡ್ಸಿದ್ರು.
ಹ್ಮ್.
ಯಾವ ಥರ ಎಳ್ದಿದ್ರು ಹಂಗೆ ಬಿದ್ದಿತ್ತು.
ಅದು ಬಿಟ್ಬಿಟ್ರೆ ಮದುವೆ ಒಂದು ಊಟ ಒಂದು
ಹ್ಮ್.
ಅವಾಗ ನಮಗೆ ಡೌಟ್ ಬಂದು ಪೊಲೀಸಿಗೆ ಫೋನ್ ಮಾಡಿದ್ವಿ.
ಮಾಡ್ಸಿಲ್ವಂತೆ. ಏನು ಕಾಲೇಜ್ ಕೊಟ್ಟು ಮಿಕ್ಕಿದೆಲ್ಲ ಮಿಕ್ಕಿದೆಲ್ಲನೂ ಅವರೇ ನಮ್ಮ ಮಕ್ಕಳೇ ಹಾಕಿ ಎಲ್ಲ ಪೂರ್ತಿ ಒಂದು
ಪೊಲೀಸ್ನವ್ರು ಬಂದು ಎಲ್ಲನೂ ಎಂಕ್ವೈರಿ ಮಾಡಿ ನಾವು
ಹ್ಮ್.
ನನಗೆ ಒಂದು ಆರು ಆರು ಏಳು ಲಕ್ಷ ದುಡ್ಡು ನನಗೆ
ತನಿಖೆ ಮಾಡಿದ್ವಿ.
ಈಗ ಏನು ಗೊತ್ತಾಯ್ತು ಮರ್ಡರ್ ಮಾಡಿದ್ರು?
ಕೊಟ್ಟರು ನಮ್ಮ ಮಗ.
ಆಟೋ ಸಿಕ್ತು.
ಹ್ಮ್.
ಖರ್ಚು ಎಲ್ಲ ನೀನು ಆಡ್ತಿದ್ದೆ ಆಡದೇ ಎಲ್ಲ ನೀನೇ ಒಟ್ಟಾಕಿ ಮಾಡ್ಬೇಕಲ್ಲ ನಾನೇ
ಆಟೋ ಮಂಚನಹಳ್ಳಿ ಹತ್ರ ನಿಲ್ಲಿಸಿದ್ರು. ಅಲ್ಲಿ ಹೋಗಿ ನೋಡಿದಾಗ ಗಾಡಿ ನಂಬರು ಎಲ್ಲ ಇತ್ತು. ಅದರಲ್ಲಿ ರೆಕಾರ್ಡ್ಸ್ಗಳೆಲ್ಲ ಇತ್ತು. ಅದು ಮದಿನ ಹೆಂಡತಿ ಆಸ್ಪತ್ರೆಗೆ ಕರ್ಕೊಯಿರೋದು,
ನಾನು ನಾನೇ ತಗೊಂಡಿದ್ದೀನಿ.
ಹ್ಮ್.
ನನಗೆ ಇವ್ರು ಎಷ್ಟು ಬಿಟ್ಟಿದ್ದೀನಿ
ಅದೆಲ್ಲ ಡಾಕ್ಯುಮೆಂಟ್ಸು ಅದರಲ್ಲಿತ್ತು.
ಹ್ಮ್.
ಅವ್ರೆ ಅಂತ ನನಗೆ
ಹ್ಮ್.
ಹಂಗಾಗಿ ಇದೇ ಆಟೋ ಅಂತ
ಹ್ಮ್.
ಅದು ಅದು ಆಕ್ಸಿಡೆಂಟ್ ಅಲ್ಲ, ಅದು ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಸೈಡಿಗೆ ಎಳೆದಾಕಿರೋದು.
ಹೇಳಿ ಸರ.
ಕಲ್ಲ ಕಲ್ಲೆತ್ತಾಕ್ಬಿಟ್ಟು ಹೊಡೆದಾಕ್ಬಿಟ್ಟು ಸೈಡಿಗೆ ಎಳೆದಾಕಿರೋದು ಅವರೇ.
ಯಾರು?
ಇದು ಇವು ಆಟೋ ಓಡಿಸ್ತಾರೆ, ಯಾರು ಓಡಿಸೋರು ಅವರು.
ಹೆಸರೇನು?
ಮನು ಮನು ಅಂತ. ಅವಳು ಭವ್ಯ, ಒಂದು ಆರು ವರ್ಷದೊಂದು ಹೆಣ್ಮಗಿದೆ. ಅದು ಬಿಟ್ಟರೆ ಒಂದು ನಾಲ್ಕು ತಿಂಗಳದೊಂದು ಗಂಡು ಮಗಿದೆ. ಅವನದು ಈಗ ಹತ್ತನೇ ತಾರೀಕಲ್ಲಿ ಒಂದು, ಈಗ ಮುಂದೆ ಹೋದ ತಿಂಗಳಲ್ಲಿ ಒಂದು ಏನೋ ರಿಪೋರ್ಟ್ ತೋರಿಸಿದ್ದು, ಆಸ್ಪತ್ರೆ ತೋರಿಸಿರೋದು ಆಟೋದಲ್ಲೇ ಐತೆ ಅವಳ ಫೈಲು ಆಸ್ಪತ್ರೆದು ಭವಿಂದು.
ಅದು ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಆಟೋದಲ್ಲಿ ಎಲ್ಲ ಮಾಹಿತಿ.
ಏನು ಅವರಿಬ್ಬರ ನಡುವೆ ಏನೋ ಸಂಬಂಧ ಇತ್ತಾ?
ಅದು ಸಂಬಂಧ ಹಿಂದೆ ಸಂಬಂಧ ಇರೋ ಹೊತ್ತಿಗೆ ಸಂಬಂಧ ಇರೋ ಹೊತ್ತಿಗೆ ಅವನು ಆಸ್ಪತ್ರೆಗೆ ಕರ್ಕೊಂಡೋಗಿ ಎಲ್ಲ ತೋರಿಸ್ತಿರೋದು ಅವನು ತೋರಿಸ್ತಿರೋದು. ಇವನಿಗೆ ಒಂದು ನೂರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ಸಾಕು, ಎಲ್ಲರೂ ಹೋಗೋದು ಕುಡ್ಕೊಂಡು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಬಿಟ್ಟು ಅಚ್ಚುಕಟ್ಟಾಗಿ ಅವನು ಇದ್ದ. ಇವನು ಅದ್ರ ಮೇಲೆ ಇದಿಲ್ಲ, ಇವನು ಈ ಕಡೆ ಇಬ್ಬರು ಇದಾಗಿ ಅಷ್ಟು ಅಂತ ನನಗೆ ಗೊತ್ತಿರೋ ವಿಷಯ ಅಷ್ಟು. ಅದೇ ಅವ್ರ ಜೊತೆ ಚೆನ್ನಾಗಿರಕ್ಕೆ ಈಗ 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 ಸತ್ತೋದ್ರೆ ಈಗ ಇವ್ ನಾ ಈಗ ಇವ್ನು ಸತ್ತೋದ್ರೆ ಇವನ ಜೊತೆ ಚೆನ್ನಾಗಿರ್ಬೋದಲ್ಲ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.